ಹೇಳ್ತಾ ಇದೆ.
ಈ Congress ನವರು ಹೇಳ್ತಿದ್ದಾರೆ ಸರ್, ಬಿ BJP ಯವರೇ ಗಾಂಧಿ ಅವರನ್ನ ಕೊಂದಿದ್ದು, ಅವ್ರ ಅವರಿಂದ ಇಂಥ ನಿರೀಕ್ಷೆ ಏನು ಮಾಡಕ್ ಸಾಧ್ಯ, ನಾವು ಗುಂಡಿಟ್ಕೊಳ್ಳಿ ಅಂತ ಮಾತಾಡ್ತಾರ ಅವರು ಅಂತ ಹೇಳಿ.
ನೋಡಿ, ಗಾಂಧಿ ಕೊಲೆ ಆದ ಆಗಿ ಬಹಳ ವರ್ಷ ಆಯಿತು. ಅದು ಆ ವ್ಯಕ್ತಿನೂ ಗಲ್ಲಿಗೇರಿಸ ಗಲ್ಲು ಶಿಕ್ಷೆ ಆಯಿತು. ಆದ ನಂತರವೂ ಕೂಡ ಬರೇ ಅದನ್ನೇ ಅದೇ ಹಳೆ ಪ್ಲೇಟೇ ಹಾಕ್ಕೊಂಡು ಇವರು ಓಡಾಡ್ತಾ ಇರುವಂಥದ್ದು. ಗುಂಡು ಹಾಕಿ ಅಂತ ಅನ್ನೋದು ಯಾವ ವಿಷಯದ ವಿಷಯ ಕುರಿತೇ ಬೇಕಲ್ಲ. ವಿಷಯ ಏನಿದೆ? ನೀವು ಮಾತನಾಡಿದ ದೇಶದ್ರೋಹಿ ಹೇಳಿಕೆಗೆ ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು. ಸುಮ್ ಸುಮ್ಮನೆ ನೀವು ನೀವೇನೋ ಸಾಲ ಕೊಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಎನ್ನುವಂಥದ್ದು ದೃಷ್ಟಿಯಲ್ಲ, ದೇಶದ ಹಿತದೃಷ್ಟಿಯಿಂದ ಅವರು ಅವ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ ವಿನಃ ಇನ್ಯಾವುದೇ ಬೇರೆ ಮಾತಿಲ್ಲ ಅಂತನ್ನುವಂಥದ್ದು ಹೇಳ್ತಾರೆ.
ಈಗ ಪದೇ ಪದೇ ಚಕ್ರವರ್ತಿ ಸೂಲಿಬೆಲೆ ಅವರ ಮೇಲೆ ಎಫ್ I R ಗಳನ್ನ ಮಾಡ್ತಿದ್ದಾರೆ ಸರ್.
ನೋಡಿ, Congress ಕರ್ನಾಟಕದಲ್ಲಿ ಸರ್ಕಾರ ಬಂದ ನಂತರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಬಂದಿದ್ದು ಎದ್ದು ಕಾಣಿಸುತ್ತೆ. ಪ್ರಣಾಳಿಕೆಯಲ್ಲೇ ಹಾಕಿದ್ರು, ಬಜರಂಗ ದಳ ಬ್ಯಾನ್ ಮಾಡ್ತೀವಿ, ಗೋಹತ್ಯೆ ನಿಷೇಧ ಕಾನೂನನ್ನು ವಾಪಸ್ ತಗೊಳ್ತೀವಿ, ಮತಾಂತರ ನಿಷೇಧ ಕಾನೂನನ್ನು ವಾಪಸ್ ತಗೊಳ್ತೀವಿ. ಪ್ರಣಾಳಿಕೆಯಲ್ಲೇ ಹಿಂದೂ ವಿರೋಧಿಯನ್ನು ಹಾಕಿದ್ದನ್ನ ಸರ್ಕಾರ ಬಂದ ನಂತರ ಅದನ್ನು ಆಚರಣೆಗೆ ತರ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಆಚರಣೆ ತರ್ತಾ ಇದೆ. ಇದೇ Hubballi ಯಲ್ಲಿ ಹತ್ತು ಸಾವಿರ ಕೋಟಿ ಮುಸ್ಲಿಮರಿಗೆ ನಾನು ಅನುದಾನ ಕೊಡ್ತೀನಿ ಅಂತ ಹೇಳಿಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು. ಹಿಜಾಬ್ ಹಾಕೊಳ್ಳಿ, ಹಿಜಾಬ್ ಹಾಕೊಳ್ಳಿ, ಇನ್ನೇನು ಹಿಜಾಬದ ಏನೋ ಮಾತಾಡಂಗಿಲ್ಲ, ನಾನು ಹೇಳ್ತೀನಿ ವಾಪಸ್ ತಗೊಳಕ್ಕೆ, ಈ ರೀತಿ ಹೇಳಿಕೆ ಕೊಟ್ಟಿದ್ದಿರ್ಬೋದು. ಪರೀಕ್ಷೆ ಸಮಯದಲ್ಲಿ ಹಿಜಾಬ ಹಿಜಾಬಿಗೆ ತೊಂದರೆ ಇಲ್ಲ, ಹಿಂದೂ ಹುಡುಗಿಯರಿಗೆ ತಾಳಿ ಸಹಿತ, ಕಿವಿ ಓಲೆ ಸಹಿತ, ಕಾಲುಂಗರ ಸಹಿತ ತೆಗೆದು ಹಾಕಿದಂತಹ ಹಿಂದೂ ವಿರೋಧಿ ನೀಚರು Congress ಸಿಗರು ಅಂತನ್ನುವಂಥದ್ದು ಹೇಳ್ತೀನಿ. ಒಬ್ರಿಗೊಂದು ಇನ್ನೊಬ್ರಿಗೆ ಒಂದು ಮಾಡಿ ತೋರಿಸುವಂತಹ ಪ್ರಕ್ರಿಯೆ ಮತ್ತು ಹಿಂದೂಗಳ ಕೊಲೆಗಳನ್ನ ಮಾಡ್ತಾ ಇದ್ದಾರೆ. ಹಿಂದೂ ಹಳೆ ಮೂವತ್ತು ವರ್ಷದ ಕೇಸನ್ನು ರೀಓಪನ್ ಮಾಡ್ತಾ ಇದ್ದಾರೆ. ಇದು ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಹಿಂದೂ ವಿರೋಧಿ ನೀತಿಯನ್ನು ತೋರಿಸುತ್ತೆ ಅನ್ನುವಂಥ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಧ್ವಜ ಪ್ರಕರಣ ಇರಬಹುದು, ಕೇಸರಿ ಕಂಡ್ರೆ ಆಗೋದಿಲ್ಲ, ಹಿಂದೂ ಕಂಡ್ರೆ ಆಗೋಲ್ಲ, Hindu Sanghatane ಕಂಡ್ರೆ ಆಗೋಲ್ಲ, ಹಿಂದುತ್ವ ಕಂಡ್ರೆ ಆಗೋಲ್ಲ. ಇವರು ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರದಲ್ಲಿ ಒಂದು ದೇವಸ್ಥಾನ ಉದ್ಘಾಟನೆಗೆ ಹೋದರೆ ಉದ್ಘಾಟನೆ ಮಾಡಿ ಒಳಗಡೆ ಪ್ರವೇಶ ಮಾಡಲಿಲ್ಲ. ನೀವು ನೀವು ಏನು ಏನು ಹೇಳಕ್ ಹೊರಟಿದ್ರಿ, ಏನು ಸಂದೇಶ ನಿಮ್ದಿದೆ, ಏನು ಉದ್ದೇಶ ಏನಿದೆ ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಹಿಂದೂ ವಿರೋಧಿ ನೀತಿ ಮುಂದುವರಿಸ್ತಾ ಇದ್ದಾರೆ ಅಂತನ್ನುವಂಥದ್ದು.